ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಹೂವ.
ಧರ್ಮಾರ ಮನೆಯಾಗ ದಡದಿಂದ ದುಡದಳು ಹಿಡದು ಹಿಂದಿನ ಆಡುವ ಸಾನಿಗೆ ಬೇರಾಗಿ ಸವಿದಳ ತಾಯಿ ಮಾಡಲಿಲ್ಲ ಸಡುವ, ಮಾಡಲಿಲ್ಲ ಸಡುವ ಆದಿಶಕ್ತಿ
ತಾಳಿ
ಬಂದಾಳ ಕೊಂತವ್ವ. ಮಾವನ ಸೇವೆ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಹೂವ.
ಮನೆಯಾಗ ದುಡದ ದುಡದಾಳ ಹಿಡಿದು ಹಿಂದಿನಾರು. ಧರ್ಮರ ಮನೆಯಾಗ ದಡದ ದುಡದಾಳ ಹಿಡಿದು ಹಿಂದಿನಾರು. ಸಾನಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ, ಮಾಡಲಿಲ್ಲ ಸಡುವ. ಆದಿ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಹೂವ.
ಬಬಲಾದಿಸಿದ ಗೊಂಡ ಗೌಡನ ಮನೆಯಾಗ ಆಗ್ಯಾಳ ಓದ್ಬಾವ. ಮಗಳ ಹುಟ್ಟಿದ ಮ್ಯಾಲ ಮನೆ ತನಕ ಕಡಿಮಿಲ್ಲ ಬಂತ ಆನೆ ಬಲವ.
ಕಡಿಮಿಲ್ಲ.
ಏ ಬಬಲಾದ ಗೌಡನ ಮನೆಯಾಗ ಆಗ್ಯಾಳ
ಉದ್ಭವ.
ಮಗಳ ಹುಟ್ಟಿದ ಮ್ಯಾಲ ಮನೆ ತನಕ ಬಂತ ಆನೆ ಬಲವ.
ಮನೆತನಕ ಕಡಿಮಿಲ್ಲ.
ಏ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕೊಟ್ಟದ ಗುಡ್ಡದ ಗೊರುವ.
ರೂಪಾಯಿ ಬೆಳ್ಳಿ ಬಂಗಾರ ಕೊಟ್ಟಿದ ಗುಡ್ಡದ ಗುರುವ.
ಬಂಗಾರ ಮಾತ ಬೆಳ್ಳಿಯ ಕಟ್ಟಣ ನಟ್ಟ ನಡುವ, ಕಟ್ಟಣ ನಟ್ಟ ನಡುವ.
ಏ
ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಲ್ತೇವ. ಮಾವನ ಸೇವಾ ಮರ್ಯಾದೆ ಮಾಡ ಮನಸ್ಸು ಮಾಡಿ ಮುದುವ.
ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ, ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ. ಕನಸಿನಾಗ ಕರೆದಂಗಾತ ಅಣ್ಣನ ಗೆಳೆಯರ, ಅಣ್ಣನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ಪಟ್ಟಿ ಬಳಿತಾರ, ಕೊಟ್ಟ ಮನೆಗೆ ಹೋದ ಅಡಕಿ ಸಂಸಾರ.
ಕಣ್ಣು ಮುಚ್ಚಿ ಕಣ್ಣು ತೆರೆಯುವ ಸಿದ್ಧಗೊಂಡ ನುಡಿಯುತ್ತ ಶಿವ ಶಿವ. ದಾನ ಧರ್ಮ ಪರ ಉಪಕಾರ ಹಾಕಿ ಒಂದ ಪರ್ವ.
ಮಾಡ್ಯಾನ.
ಕಣ್ಣು ಮುಚ್ಚಿ ಕಣ್ಣು ಸಿದ್ಧಗೊಂಡ ನುಡಿಯುತ್ತ ಶಿವ ಶಿವ. ದಾನ ಧರ್ಮ ಪರ ಉಪಕಾರ ಹಾಕಿ ಒಂದ ಪರ್ವ.
ಮಾಡ್ಯಾನ.
ಏ ಬೆವ್ವರಿಗೆ ಊರಿಗೆ ಬೀಳ್ತಾನ ಮಾಡ್ಯಾನ ನೋಡಿ ಧರ್ಮರ ಬೇಗುವ.
ಬೆವ್ವರಿಗೆ ಊರಿಗೆ, ಬೆವ್ವರಿಗೆ ಊರಿಗೆ, ಬೆವ್ವರಿಗೆ ಊರಿಗೆ ಬಿಗ್ತಾನ ಮಾಡ್ಯಾನ ನೋಡಿ ಧರ್ಮರಿಗೆ ಬಿಗುವ.
ಬಾಯನ್ನ ಮಾಡಿ ಒಡಿಯಾರ ಮನೆಯಾಗ ತುಂಬಿ ತುಳ್ಕದ ನಗುವ, ತುಂಬಿ ತುಳ್ಕದ ನಗುವ. ಆದಿಯ ಶಕ್ತಿ ಬಂದಾಳ ಬಂದವ್ವ. ಮಾವನ ಸೇವೆ ಮನಸ್ಸು ಮಾಡಿ ಹೂವ.
ಧರ್ಮಾರ ಮಣಿಯಾಗ ಧರ್ಮಾರ ಮಣಿಯಾಗ ಧರ್ಮಾರ ತುಡುದಳ ಉಳಿದು ಹಿಂದಿನಾರು ಸಾವಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ. ಆದಿ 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 ಶಕ್ತಿ ಬಂದಾಳ ಕೊಂತೆವ್ವ. ಮಾವನ ಶವ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಹೂವ.
ಏ ಬೀರಣ್ಣ ತುಡುಗ್ ಮಾಡಲ್ ಬಿಡು, ಯಾಕೆ ಅರಿಬೇಕು ತುಂಬತಿ ಬೀರಣ್ಣ.
ಆ ತುಡುಗ್ ಮಾಡೋ ಚಟನೇ ಅದ ಅದಕ್ಕ.
ಅವಲ್ಲೋ ನೀ ಎಲ್ರ ತಗೊಂಡ್ ಹೋಗಿ ಅಂತ ಕ್ಯಾರಿ ಬ್ಯಾಗ್ನ ಹಾಕತ್ತಾನವ.
ಹಾ, ಏ ನಾ ಏನ್ ತುಡುಗೆಲ್ಲಪ್ಪ ನಿನಗತ್ಲೆ.
ಏಯ್ ಚಾಲೆಂಜ್ ಅಟ್ಟ ಹೆಂಗ ಕೇಳು.
ಹೌದಾ? ಹೇಳ್ರಿ ವಾ.
ಮನಗಂಡ ಮಂದ್ಯ ಮನಗಂಡ ಮದುವೆ ಅದಿ ಮನಗಂಡ ಹೊರತೀಲಿ, ನನಗಂಡ ಹಂಗಂತ ನನಗಂಡ ಮೆರೆಯತ್ತಿದರ ಪೀಲೆ.
ಮರ್ಯಾದೆ ನಿನಗಲ್ಲ ಹಿಂಗಂತ
ವಲ್ಲಾಗಿ ಬರಾನ ಮಾಡಿಸಿದಿ ಊರ್ ಮಂದಿ ತರಪೀಲೆ. ಹುಟ್ಟದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೂದೋಗದಿ ಕುರುಪೀಲೆ. ಏ ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕೆ ಹೋಗ.
ಓ ಓ ಬಚ್ಚನು
ಏ ನನ್ನ ಸೊಸೆ ಬಂದಳ ನೋಡು ಸೊಸೆಯನ್ನ.
ಹೌದಾ?
ಬೀರು ಹೆಣ್ಣು ಹುಟ್ಟ್ಯದ ಹೆಣ್ಣು ಹುಟ್ಟ್ಯದ ಏನದು? ಇಲ್ಲೇ ಬೀರು
ನಾ ನಿನ್ನಂತದೇ ಕರಿಮಾರಿದ ಐದತ್ ಮಾಡಿನ ತಮ್ಮ ಬೆಳಗದಳವು.
ನಮ್ಮ ಅಕ್ಕನ ಹೊತ್ತದೇವ ಅದು.
ಹಲೋ,
ಇಲ್ಲೇ ಬೀರ್ತಾರ ಗುಡ್ಯಾಕ ಕೊಟ್ಟು ಲಗ್ನ ಮಾಡಕತ್ತೇಳಪ್ಪ ನನಗೆ.
ಎಷ್ಟೆಲ್ಲ ಆದ ಮ್ಯಾಲ ನೀ
ಇಷ್ಟೆಲ್ಲ ಆದ ಮೇಲೆ, ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕಿ ಹೇಳ
ಏ
ಗೊತ್ತಿಲ್ಲ ನನಗ.
ಜೋಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರು ನೇನು ಚಂದ. ಮರ್ಯಾದೆ ಕೈಯಾಕ ನಿಂತಾರ ನನಗಲ್ಲ ಬಾಳ ಬಿಟ್ಟಿನ ತೆಳವ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಸಂಸಾರ.
ದುಡಿದಾಳ. ಆ ಆ ಆ ಏ ದರ್ಬಾರ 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 ಮನೆಯಾಗ ದರ್ಬಾರ ದುಡಿದಾಳ ಹಿಡಿದು ಹಿಂದಿನ ಸಾನಿಗೆ ಸಾನಿಗೆ ಬೇರಾಗಿ ಸಲ್ಲಾರ ತಾಯಿ ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ. ಆದಿ ಏ ಆದಿ ಶಕ್ತಿ ತಾಯಿ ಬಂದಾಳ ಕೊಂದವ್ವ. ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಮುಲುವ.
ಏ ಭಾವನ ಉಗ್ರ ಭಾವನ ರೂಪ
ಚಂದ್ರನಂತ ಚಲುವ.
ಕುಂತ ಆಡಿದ ಮಾತ ಕುಂತಲ್ಲಿ ಔದುತ
ಸಿದ್ಧ ಗಾಯತ್ರಿ ಅರುವ.
ಏ ಭಾವನ ಉಗ್ರ ಭಾವನ ರೂಪ
ಚಂದ್ರನಂತ ಚಲುವ.
ಕುಂತ ಆಡಿದ ಮಾತ ಕುಂತಲ್ಲಿ ಔದುತ.
ಸಿದ್ಧ ಗಾಯತ್ರಿ ಅರುವ.
ಏ ಹಳ್ಳ ಕೊಳ್ಳದಾಗ ಸಿಗಲಾಕ ಸಿಂಪೆಲ್ಲ ದುಡಿಯಬೇಕ ದೃಢವ.
ಸಿಗಲಾಕ ಸಿಂಪಿಲ್ಲ ದುಡಿಯಬೇಕ ಧಡುವ.
ಏ ಭಾವನ ಕೇಳಿ ಭಾಗಿನ ಮಿಷಳು ಉಳಿಯಲೆಂದು ಕುರುವ, ಉಳಿಯಲೆಂದು ಕುರುವ. ಆದಿಯ ಶಕ್ತಿ ತಾಳು ಬಂದಾಳ ಕೊಟ್ಟವ್ವ.
ಓ
ಮಾವನ ಸೇವಾ ಮನಸ್ಸು ಮಾಡುವ.
ದುಡಿದಾಳ ಹಿಡದು ಹಿಂದಿನ ಅರುವ. ಸಾನಿಗೆ ಸಾನಿಗೆ ಬೇರಾಗಿ ಸಲ್ಲಾಲ ತಾಯಿ ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ. ಆದಿಯ ಶಕ್ತಿಯ ತಾಯಿ ಬಂದಾಳ ಕೊಂತವ್ವ. ಮಾವರ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಹೂವ.
ಏ 12 ವರ್ಷ ಹಗಲಿರುಳು ದುಡದಳ ಎದ್ದು
ಎದ್ದು
ಮಾವನ ಸ್ಮರಣೆ ಮನದಾಗ ಮಾಡುತ್ತ ಹೋದ ಜೀವ.
ಓ
ಏ 12 ವರ್ಷ ಹಗಲಿರುಳು ದುಡದ ಎದ್ದು ಬೆಳಗಿನ ಜಾವ. ಮಾವನ ಸ್ಮರಣೆ ಮನದಾಗ ಮಾಡುತ್ತ ಹೋಗ್ಲಿ ನನ್ನ ಜೀವ.
ಏ ನಿಷ್ಠುರ ಭಕ್ತಿಗೆ ನಂತು ಅಮ್ಮಗೆ ತೋರಿ ತನ್ನ ರೂವ.
ನಿಷ್ಠುರ ಭಕ್ತಿಗೆ, ನಿಷ್ಠುರ ಭಕ್ತಿಗೆ ನಿಂತ ಅಮ್ಮಗೆ ತೋರಿ ತನ್ನ ರೂವ.
ಏ ಕೊಂಟಾಗ ಕೊಡ್ಪಾಲ ಕಣ್ಣಾಗ ಕೊಟ್ಟಾನ, ಮನಸ್ಸಿಗಾಯ್ತ್ರಿ ನೋವ, ಮನಸ್ಸಿಗಾಯ್ತ್ರಿ ನೋವ. ಆದಿ ಶಕ್ತಿ ಅವತಾರ ತಾಳು ಬಂದಾಳ ಬಂದವ್ವ. ಮಾವನ ಸೇವೆ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಹೂವ.
ಸಾನಿಗೆ ಸಾನಿಗೆ ಬೇರಾಗಿ ಸವಿದಾಳ ತಾಯಿ, ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ. ಆದಿಯ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಹೂವ.
ಏ ಅಂತ ಕರ್ಣ ತುಂಬಿ ಅಂತಾನ ಒಡಿಯ ನೋಡಿ ಹಾವ ಭಾವ. ಹಳ ಹಳ ಮಾಡಬೇಡ ಹರನೆ ಹೊಟ್ಟು ಬಂದು ಅಂತ ನಿನಗ ಹೂವ. ಏ ಕೊಂತಿ ಕುಮಾರ ಎಂದು ಸುದ್ದಿ ಸಾರುತ್ತದ ಬಿಡಿಸಿ ಮಾಯದ ಮಲವ.
ಕೊಂತಿ ಕುಮಾರ ಎಂದು, ಕೊಂತಿ ಕುಮಾರ ಎಂದು ಶ್ರುತಿ ಸಾರುತ್ತದ ಬಿಡಸಿ ಮಯದ ಮಲುವ.
ಏ ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಪಾದ ಪರದಾಳ ಹಡದವ್ವ, ಪರದಾಳ ಹಡದವ್ವ. ಹುಟ್ಟಿದ ಊರಿಗೆ ಹೋದರಲ್ಲ ಗಟ್ಟಿ ಗಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಧರ್ಮರ ಮಣಿಯಾಗ ದಡದಿಲ್ಲ ದುಡದಳ ಹಿಡದು ಹಿಂದಿನ ಅರುವ. ಧರ್ಮರ ಮಣಿಯಾಗ ದಡದಿಲ್ಲ ದುಡದಳ ಹಿಡಿದು ಹಿಂದಿನ ಅರುವ.
ಏಯ್ ಬ್ಯಾಡಗಪ್ಪ.
ಸಾನಿಗೆ ಸಾನಿಗೆ ಬೇರಾಗಿ ಸವಿದಾಳ ತಾಯಿ, ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ.
ಏ
ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂಚವ್ವ. ಮಾವನ ಸೇವೆ ಮನಸ್ಸು ಮಾಡಿ ಮೃದುವ.
ಏ ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲೆ ಕೆಟ್ಟ. ತಿಂಡಿಲೆ ಆ ತಿಂಡಿಲೆ, ಏ ತಿಂಡಿಲೆ ತಿರುಗವನ ತಿರುವಂಗ ಮಾಡಿದ ಗಡ್ಡ ಬೀಸಿ ಬಿಟ್ಟ. ಏ ಮದುವೆಯಾದ ಮದುವೆಯಾದ ಮ್ಯಾಲ ಹೊಸದಾಗಿ ಹಾದಿ ಹೊಸ ಸೀರೆ ಉಟ್ಟ. ಚಕ್ಕನ ಅಂತ ಸಟ್ನ ಹಿಡ್ಕೊಂಡು ಸಿರಿವಂತ ಏ ಮೂರ್ ತೊಲಿ ತಲಿ ಗಂಟನ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ.
ಓಹೋ. ಮೂರ್ತಲ್ಲಿ ಗಟ್ಟಾದ ಮಾಡಿಸಿ ನಿನಗೆ
ಯಾರು?
ನಿನಗಂಡ ಕೊಟ್ಟ.
ಏ ಬಡವನ ಪ್ರೀತಿಗೆ ಬೆಲೆಯಲ್ಲ ಗೆಳತಿ ಬಂಗಾರದ ಊರ ಬಿಟ್ಟ ದೂರ ಬಂದೇನೆ ಮಲ್ಲಿ ನಟ್ಟ ಹುಟ್ಟಿದ ಊರಿಗೆ ಹೋದರ ಬಟ್ಟೆ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಮಾಡತಿ ಸಂಸಾರ.
ಲಲ ದರ್ಬಾರ ಮಣಿಯಾಗ ದಡದಿಲ್ಲ ದುಡದಳ ಹಿಡದು ಹಿಂದಿನ ಅರುವ. ದರ್ಬಾರ ಮಣಿಯಾಗ ದಡದಿಲ್ಲ ದುಡದಳ ಹಿಡಿದು ಹಿಂದಿನ ಅರುವ. ಸನಿಗೆ ಸನಿಗೆ ಬೇರಾಗಿ ಸವ್ಯಾಳ ತಾಯಿ ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ. ಆದಿ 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 ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮನಸ್ಸು ಮಾಡಿ ಹೂವ
ಏ ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ ಧನುವ, ಸತ್ತಿಗೆ ನೆರಳಲ್ಲಿ ಸದಾ ತಿರುಗತ್ತಾಳ.
ಇನ್ನೂ ಇಲ್ರಿ ಸಡುವ.
ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ ಧನುವ, ಸತ್ತಿಗೆ ನೆರಳಲ್ಲಿ ಸದಾ ತಿರುಗತ್ತಾಳ, ಇನ್ನೂ ಎಲ್ಲಿ ಸಡುವ.
ಹಲೋ ಐತ್ರಿ.
ಏ ಮುತ್ತಿನ ಗದ್ದಿಗೆ ಮ್ಯಾಲ ಮುತ್ತೈದೆ ಕುಂತವಾಗ ಮುಗಿಯ ತ್ರೀನಿ ಕರುವ.
ಮುತ್ತಿನ ಗಟ್ಟಿಗೆ ಮೇಲ, ಮುತ್ತಿನ ಗಟ್ಟಿಗೆ ಮೇಲ ಮುತ್ತೈದೆ ಕೊಂತೇವ್ಗ ಮುಗಿಯತ್ತೀನಿ ಕರುವ.
ಏ ಮುತ್ತಿನ ಗದ್ದಿಗೆ ಮ್ಯಾಲ ಮುತ್ತೈದೆ ಕುಂತವಾಗ ಮುಗಿಯ ತ್ರೀನಿ ಕರುವ.
ಮುಗಿಯತ್ತೀನಿ.
ಗುರುಲಿಂಗ ಸಾಯಂತ ತಾಯಿ ಬೈತ್ರಿ ಬರುವ, ತಾಯಿ ಬೈತ್ರಿ ಬರುವ.
ಏ ಶಕ್ತಿ
ಆದಿ ಆದಿ ಶಕ್ತಿ ಬಂದಾಳ ಬಂದವ್ವ, ಮಾವನ ಸೇವಾ ಮನಸ್ಸು ಮಾಡುವ.
ಲಲ ಲಲ. ಧರ್ಮಾರ ಮೈಯಾಗ ದಡದಿಲ್ಲ ದುಡಿದಳ. ಆ ಆ ಆ ಧರ್ಮಾರ ಧರ್ಮಾರ.